ಪಾತಕಿಗಳಿಗೆ ಕನಸಲ್ಲೂ ಕೂಡ ಭಯ ಬೀಳಿಸ್ತಾ ಇದ್ದಂತಹ ಆ ಒಂದು ಹೆಸರು ಅಂದ್ರೆ encounter specialist Dayanayak. Dayanayak ಫೀಲ್ಡ್ಗೆ ಇಳಿದಿದ್ದಾರೆ ಅಂದ್ರೆ ರೌಡಿಗಳು ಹೆದರ್ತಾ ಇದ್ರು, ಗ್ಯಾಂಗ್ಸ್ಟರ್ಗಳಿಗೆ ಎಲ್ಲಿ ನಮ್ಮ ಸರದಿನೋ ನೆಕ್ಸ್ಟ್ ನಮ್ಮನ್ನ ಎನ್ಕೌಂಟರ್ ಮಾಡ್ತಾರೋ ಅಂತ ಭಯ ಶುರುವಾಗ್ತಾ ಇತ್ತು. ಇದೀಗ ಎನ್ಕೌಂಟರ್ ಸ್ಪೆಷಲಿಸ್ಟ್ ದಯಾನಾಯಕ್ ಅವರು ಇಂದು ಅಂದ್ರೆ ಜುಲೈ 31ರಂದು ಅವರ ನಿವೃತ್ತಿ ಆಗ್ತಾ ಇರುವಂತಹದ್ದು, ನಿವೃತ್ತಿಯನ್ನ ತೆಗೆದುಕೊಳ್ತಾ ಇರುವಂತಹದ್ದು. ಸೊ ಈ ಒಂದು ನಿವೃತ್ತಿ ಪ್ರೋಸೆಸ್ ನಲ್ಲಿ ನಾವು ಇನ್ನೊಂದು ವಿಚಾರವನ್ನ ಗಮನಿಸಬೇಕಾಗತ್ತೆ. ಮಹಾರಾಷ್ಟ್ರ ಸರ್ಕಾರ ಕೇವಲ 2 ದಿನದ ಹಿಂದೆ ಅಷ್ಟೇ ಅವರನ್ನ ACP ಹುದ್ದೆಗೆ ಬಡ್ತಿ ಮಾಡಿತ್ತು. ಎಸ್, ಕೇವಲ 2 ದಿನಗಳ ಹಿಂದೆ ಅವರು ACP ಆಗಿ ಬಡ್ತಿಯನ್ನ ಪಡೆದಿದ್ರು. ಆದ್ರೆ ಇಂದು ಅವರು ನಿವೃತ್ತಿ ಆಗ್ತಾ ಇದ್ದಾರೆ. ಹಾಗಂತ ಅವರು ಬೇಸರವಾಗ್ಲಿ ಅಥವಾ ಮತ್ತೊಂದಾಗ್ಲಿ ಆಗಿದ್ದಿಲ್ಲ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಭಾವನಾತ್ಮಕವಾಗಿ ಪೋಸ್ಟ್ ಅನ್ನ ಬರೆದುಕೊಂಡಿದ್ದಾರೆ. ಏನು ACP ಆಗಿ ಮೊದಲ ಬಾರಿಗೆ ಸಮವಸ್ತ್ರವನ್ನ ಧರಿಸ್ತಾ ಇದ್ದೀನಿ ಅಂದ್ರೆ ಶಾಶ್ವತವಾಗಿ ಇದನ್ನ ಎತ್ತಿಡುವಂತಹ ಒಂದು ದಿನದ ಮುಂಚೆ ನಾನು ಈ ಒಂದು ಸಮವಸ್ತ್ರವನ್ನ ಧರಿಸ್ತಾ ಇದ್ದೀನಿ ಅನ್ನುವಂತಹ ಒಂದು ಪೋಸ್ಟ್ ಅನ್ನ ಮಾಡಿದ್ದಾರೆ. ಇದರಲ್ಲಿ ನನಗೆ ಬೇಸರ ಇಲ್ಲ. ಈ ಒಂದು ಸಮವಸ್ತ್ರವನ್ನ ಧರಿಸ್ತಾ ಇರೋದಕ್ಕೆ ನನ್ನ ಒಂದು ದಶಕಗಳ ಕಾಲದ ಕರ್ತವ್ಯ ನಿಷ್ಠೆಗೆ ಸಲ್ಲಿಸ್ತಾ ಇರುವಂತಹ ಸಂದಿರುವಂತಹ ಒಂದು ಗೌರವ ಅಂತ ನಾನು ಭಾವಿಸ್ತೀನಿ ಅನ್ನುವಂತಹ ಒಂದು ಪೋಸ್ಟ್ ಅನ್ನ ಅವರು ಮಾಡಿರುವಂತಹದ್ದು. ಜೊತೆಗೆ ದಯಾನಾಯಕ್ ಮೂಲತಃ ಕರ್ನಾಟಕದ ಉಡುಪಿಯ ಕಾರ್ಕಳದ ಎಣ್ಣೆ ಹೊಳೆಯವರು. ಇಲ್ಲಿಂದ ಅವರು ಮುಂಬೈಗೆ, ಮಹಾರಾಷ್ಟ್ರಕ್ಕೆ ಹೋಗಿದ್ದೆ ರೋಚಕ. ಮಹಾರಾಷ್ಟ್ರದಲ್ಲಿ ತಮ್ಮ ವೃತ್ತಿ ಜೀವನ ಹೇಗೆ ಅವರು ರೂಪಿಸ್ಕೊಂಡ್ರು ಅನ್ನೋದು ನಿಜವಾಗ್ಲೂ ಎಷ್ಟೋ ಜನಕ್ಕೆ ಇನ್ಸ್ಪಿರೇಷನ್. ಮೊದಲಿಗೆ ಏನು ದಯಾನಾಯಕ್ ಅವರು ಉಡುಪಿಯವರು, ಅವರು ಇಲ್ಲಿಂದ ಕಡು ಬಡತನದ ಕುಟುಂಬದವರವರು. ಸೊ ಇಲ್ಲಿಂದ ಅವರು ಒಂದು ಯಾವುದೋ ಒಂದು ಕೆಲಸ ಮಾಡ್ಕೊಂಡು ಜೀವನ ನಡೆಸಬೇಕು, ಬದುಕು ಕಟ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಮಹಾರಾಷ್ಟ್ರದ ಮುಂಬೈಗೆ ಹೋಗ್ತಾರೆ. ಅಲ್ಲಿ ಕ್ಯಾಂಟೀನ್ಗಳಲ್ಲಿ ಕೆಲಸ ಮಾಡ್ತಾರೆ, ಪ್ಲಂಬರ್ ಆಗಿ ಕೆಲಸ ಮಾಡ್ತಾರೆ, ಸಿಕ್ಕ ಸಿಕ್ಕ ಕೆಲಸಗಳನ್ನ ಮಾಡ್ತಾರೆ. ಇದ್ರ ಜೊತೆಗೆ ಅವರು ತಮ್ಮ ವಿದ್ಯಾಭ್ಯಾಸವನ್ನು ಕೂಡ ಮುಂದುವರಿಸ್ತಾರೆ. ಅದರ ಒಂದು ಫಲಶ್ರುತಿಯಾಗಿ ಅವರು 1995ರಲ್ಲಿ ಮಹಾರಾಷ್ಟ್ರದ ಜುಹು ಪೊಲೀಸ್ ಸ್ಟೇಷನ್ ಅಲ್ಲಿ ಮೊಟ್ಟ ಮೊದಲ ಬಾರಿಗೆ ತಮ್ಮ ಕರ್ತವ್ಯವನ್ನ ಆರಂಭ ಮಾಡ್ತಾರೆ. ಆ ನಂತರದಿಂದ ಅವರು ಸಾಕಷ್ಟು ದೊಡ್ಡ ದೊಡ್ಡ ಕೇಸ್ಗಳನ್ನ ಹ್ಯಾಂಡಲ್ ಮಾಡಿದ್ದಾರೆ. ಇಲ್ಲಿವರೆಗೂ 87 ಗ್ಯಾಂಗ್ಸ್ಟರ್ಗಳನ್ನ ಅವರು ಎನ್ಕೌಂಟರ್ ಮಾಡಿ ಬಿಸಾಕಿದ್ದಾರೆ. ಅದರಲ್ಲಿ ನಾವು ಛೋಟಾ ರಾಜನ್ ಇರ್ಬೋದು, ಅಥವಾ ಅಮರ್ ನಾಯಕ್ ಇರ್ಬೋದು, ಇನ್ನು ದಾವೂದ್ ಇಬ್ರಾಹಿಂ ಇರ್ಬೋದು, ಇವರ ಜೊತೆ ಯಾರೆಲ್ಲ ನಂಟು ಹೊಂದಿದ್ರು ಅಂತಹ 87 ಗ್ಯಾಂಗ್ಸ್ಟರ್ಗಳನ್ನ ಅವರು ಎಲ್ಲಿವರೆಗೂ ಎನ್ಕೌಂಟರ್ ಮಾಡಿದ್ದಾರೆ. ಜೊತೆಗೆ ಇವರ ಒಂದು ಕಾರ್ಯವೈಖರಿ ಹೇಗಿತ್ತು ಅಂದ್ರೆ ಸಖತ್ ರೋಚಕವಾಗಿತ್ತು. ಇದರ ಬೇಸ್ ಮೇಲೆ ಬಾಲಿವುಡ್ ನಲ್ಲಿ ಒಂದೆರಡು ಸಿನಿಮಾಗಳು ಬಂದಿದೆ. ಕನ್ನಡದಲ್ಲಿ ಏನು ಎನ್ಕೌಂಟರ್ ಸ್ಪೆಷಲಿಸ್ಟ್ ದಯಾನಾಯಕ್ ಅಂತಾನೆ ಒಂದು ಸಿನಿಮಾ ಕೂಡ ಬಂತು. ಇವರ ಹೆಸರಲ್ಲಿ ಸಾಕಷ್ಟು ಬಯೋಗ್ರಫಿಗಳು ಕೂಡ ಬಂದಿರುವಂತಹದ್ದು. ಆ ರೀತಿ ಒಂದು ಸ್ಫೂರ್ತಿದಾಯಕ ಕಾರ್ಯಗಳನ್ನ ಇವರು ಮಾಡಿರುವಂತಹದ್ದು.
ಜೊತೆಗೆ ಈ ತಮ್ಮ ಹುಟ್ಟೂರಲ್ಲಿ ಇವರು ತಮ್ಮ ತಾಯಿಯ ಹೆಸರಲ್ಲಿ ಒಂದು ಶಾಲೆಯನ್ನ ಕೂಡ ನಡೆಸ್ತಾ ಇರುವಂತಹದ್ದು. ಏನು ಮಹಾರಾಷ್ಟ್ರದ ಒಂದು ಹೈ ಪ್ರೊಫೈಲ್ ನಲ್ಲಿ ಕೆಲಸ ಮಾಡ್ತಾ ಇದ್ದವರು, ಕ್ರೈಮ್ ಬ್ರಾಂಚ್ ನ ಯೂನಿಟ್ 9 ನಲ್ಲಿ ಇವರು ಕೆಲಸವನ್ನ ಮಾಡ್ತಾ ಇದ್ರು. ಜೊತೆಗೆ ಕಳೆದ ವರ್ಷ ಏನು ಸಲ್ಮಾನ್ ಖಾನ್ ಅವರ ಬಾಂದ್ರಾ ನಿವಾಸದ ಮೇಲೆ ಒಂದು ಅಟ್ಯಾಕ್ ಆಗತ್ತೆ, ಆ ಒಂದು ಕೇಸ್ನು ಕೂಡ ಇವರು ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಇನ್ನ ಬಾಬಾ ಸಿದ್ದಿಕಿ ಒಂದು ಕೊಲೆ ಕೇಸ್ ಏನಾಗುತ್ತೆ ಅದನ್ನು ಕೂಡ ಇವರು ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಸೈಫ್ ಅಲಿ ಖಾನ್ ಮೇಲೆ ಶೂಟೌಟ್ ಏನು ಪ್ರಕರಣ ಆಗುತ್ತೆ, ಅವ್ರ ಮನೆ ಮೇಲೆ ಏನು ಅಟ್ಯಾಕ್ ಆಗುತ್ತೆ ಅದನ್ನು ಕೂಡ ಆ ಒಂದು ಕೇಸ್ನು ಕೂಡ ಇವರು ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಈ ರೀತಿಯಾಗಿ ಹೈ ಪ್ರೊಫೈಲ್ ಕೇಸ್ಗಳನ್ನ ಇವರು ಹ್ಯಾಂಡಲ್ ಮಾಡ್ತಿರ್ತಾರೆ. ಸೊ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ತಮ್ಮ ವೃತ್ತಿ ಜೀವನ ಕಳೆದ 3 ದಶಕಗಳಲ್ಲಿ ಇವರು ತಮ್ಮ ವೃತ್ತಿ ಜೀವನದಲ್ಲಿ ಸಾಕಷ್ಟು ಸಕ್ಸಸ್ ನ ಕಂಡಿದ್ದಾರೆ. ಸಾಕಷ್ಟು ಗ್ಯಾಂಗ್ಸ್ಟರ್ಗಳಿಗೆ ಕೂಡ ನಡುಕವನ್ನ ಹುಟ್ಟಿಸಿರುವಂತಹವರು. ಇವರ ಒಂದು ಲೈಫ್ ನಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂತಲೂ ಕೂಡ ಬರುತ್ತೆ. 2006ರಲ್ಲಿ ಇವರ ಮೇಲೆ ಒಂದು ಕಪ್ಪು ಚುಕ್ಕೆ ಬರುತ್ತೆ. ಒಬ್ಬ ಪತ್ರಕರ್ತ ಕೇತನ್ ಅನ್ನೋರು ಇವರ ಮೇಲೆ ಒಂದು ಆರೋಪವನ್ನ ಮಾಡ್ತಾರೆ, ಭ್ರಷ್ಟಾಚಾರದ ಆರೋಪವನ್ನ ಮಾಡ್ತಾರೆ. ಅದನ್ನ ಎದುರಿಸುವಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ಇದ್ರ ಬಗ್ಗೆ ವಿಚಾರಣೆ ನಡೆಯುತ್ತೆ. ಆ ಒಂದು ಸಂದರ್ಭದಲ್ಲಿ ಇವರನ್ನ ಸಸ್ಪೆಂಡ್ ಕೂಡ ಮಾಡಲಾಗತ್ತೆ. ಸತತ ಕಾನೂನು ಹೋರಾಟದ ನಂತರ ತಮ್ಮ ವಿರುದ್ಧದ ಏನು ಒಂದು ಆರೋಪಗಳ ವಿರುದ್ಧ ಕ್ಲೀನ್ ಚಿಟ್ ಅನ್ನ ಪಡಿತಾರೆ. ಮತ್ತೆ 2012ರಲ್ಲಿ ಇವರು ತಮ್ಮ ಒಂದು ಹುದ್ದೆಗೆ ಜಾಯಿನ್ ಆಗ್ತಾರೆ, ಮತ್ತೆ ತಮ್ಮ ಒಂದು ಕಾರ್ಯವನ್ನ ಮುಂದುವರಿಸ್ತಾರೆ. ಇದೀಗ ಅವರ ಒಂದು ಕಾರ್ಯವನ್ನ ಗಮನಿಸಿದಂತಹ ಮಹಾರಾಷ್ಟ್ರ ಪೊಲೀಸರು ಅಥವಾ ಮಹಾರಾಷ್ಟ್ರ ಪೊಲೀಸ್ ಇಲಾಖೆ ಇವರಿಗೆ ACP ಆಗಿ ಬಡ್ತಿಯನ್ನ ನೀಡಿತ್ತು. ಆದ್ರೆ ಅದಾದ 2 ದಿನಗಳಲ್ಲಿ ಇವರು ಇವತ್ತು ನಿವೃತ್ತಿಯನ್ನ ಪಡಿತಾ ಇರುವಂತಹದ್ದು. ಅವರ ಆಪ್ತರಿಗೆ ಒಂದ್ ರೀತಿ ಏನು ಬೇಸರವೂ ಇದೆ. ಆದ್ರೆ ಸುದೀರ್ಘವಾಗಿ ಅವರು ತಮ್ಮ ಕಾರ್ಯವನ್ನ ಬಹಳ ಸಕ್ಸಸ್ಫುಲ್ ಮಾಡ್ಕೊಂಡ್ ಬಂದಿರೋದಕ್ಕೆ ಅವರ ಮೇಲೆ ಗೌರವವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂತಹದ್ದು.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.